ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿ ತಾಲೂಕಿನ ಮುಂಗಾನಹಳ್ಳಿ ಹೋಬಳಿ ಬಟ್ಟಳ್ಳಿ ಪಂಚಾಯತ್ಗೆ ಸೇರಿದ ಶ್ರೀ ಕ್ಷೇತ್ರ ಕೋನಕುಂಟ್ಲು ನಲ್ಲಿ ಶ್ರೀ ಯೋಗೀಶ್ವರ ಯಾಜ್ಞವಲ್ಕ್ಯ ವೇದ ವಿದ್ಯಾಪೋಷಕ ವಿಶ್ವಸ್ತ ಮಂಡಳಿ ವತಿಯಿಂದ ಹಮ್ಮಿಕೊಂಡಿದ್ದ ಇಪ್ಪತ್ತೆಂಟನೇ ವರ್ಷದ ಮಹರ್ಷಿ ಕಣ್ವ ಜಯಂತಿ, ಎರಡನೇ ವರ್ಷದ ನೂರ ಎಂಟು ಹಿರಿಯ ದಂಪತಿಗಳಿಗೆ ಪಾದಪೂಜೆ ಹಾಗೂ ಮಹರ್ಷಿ ಕಣ್ವರು ಪುಸ್ತಕದ ಬಿಡುಗಡೆ ಸಮಾರಂಭದ ಬೆಳಗ್ಗಿನ ಕಾರ್ಯಕ್ರಮ, ಆಷಾಢ ಮಾಸದ ಪಾದಪೂಜೆ ಕಾರ್ಯಕ್ರಮ ನೂರ ಎಂಟು ಹಿರಿಯ ದಂಪತಿಗಳಿಗಿಂತ ಹೆಚ್ಚು ನೂರು ಮೂವತ್ತು ದಂಪತಿಗಳು ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು. ಪಾದಪೂಜಾ ಎರಡನೇ ವರ್ಷದ ಕಾರ್ಯಕ್ರಮ ಕುರಿತು ಶ್ರೀ ಯೋಗೀಶ್ವರ ಯಾಜ್ಞವಲ್ಕ್ಯ ಟ್ರಸ್ಟ್ನ ಅಧ್ಯಕ್ಷರಾದ ಎಸ್ ನಾಗರಾಜ್ರವರು ಮಾತನಾಡಿ, ಹಿರಿಯರಿಗೆ ತಂದೆ ತಾಯಿಗೆ ಮಕ್ಕಳು ಪಾದಪೂಜೆ ಮಾಡಬೇಕು, ಗುರುಗಳಿಗೆ ಶಿಷ್ಯರು ಪಾದಪೂಜೆ ಮಾಡಬೇಕು, ಇತರೆ ಹಿರಿಯರಿಗೆ ಯಾರು ಬೇಕಾದರೂ ಪಾಜೆ ಪಾದಪೂಜೆ ಮಾಡಬಹುದು. ದಾ ಧಾರ್ಮಿಕ ಗ್ರಂಥಗಳ ಪ್ರಕಾರ ಯಾರು ತಂದೆ ತಾಯಿಯ ಆಶೀರ್ವಾದವನ್ನು ಮನಸ್ಪೂರ್ವಕವಾಗಿ ಪಡೆದುಕೊಳ್ಳುತ್ತಾರೋ ಅಂತಹವರು ವೈಕುಂಠಕ್ಕೆ ಹೋಗುತ್ತಾರೆ ಎಂದು ತಿಳಿಸಿದರು. ಪಾದಪೂಜೆಯಲ್ಲಿ ಭಾಗವಹಿಸಿದ ದಂಪತಿಗಳಿಗೆ ನೂತನ ವಸ್ತ್ರ, ಸೀರೆ, ಪಂಚೆ, ಕುಪ್ಪಸ, ಪ್ರಸಾದ ನೀಡಿ ಸತ್ಕರಿಸಲಾಯಿತು. ಕಾರ್ಯಕ್ರಮದಲ್ಲಿ ಎಸ್ ಗೋಪಾಲಕೃಷ್ಣರವರು ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಯೋಗೀಶ್ವರ ಯಾಜ್ಞವಲ್ಕ್ಯ ವೇದ ವಿದ್ಯಾಪೋಷಕ ಮಂಡಳಿ ಅಧ್ಯಕ್ಷರು ಎ ಕೆ ಬಿ ಎಂ ಎಸ್ನ ಜಂಟಿ ಕಾರ್ಯದರ್ಶಿಯಾದ why are Narasimha Prasad ವಹಿಸಿದ್ದರು. ಶ್ರೀ ಯೋಗೀಶ್ವರ ಯಾಜ್ಞವಲ್ಕ್ಯ ವೇದ ವಿದ್ಯಾ ಪೋಷಕ ವಿಶ್ವಸ್ತ ಮಂಡಳಿಯ ಪದಾಧಿಕಾರಿಗಳಾದ ಎಸ್ ನಾಗರಾಜ್ ಕಾರ್ಯಾಧ್ಯಕ್ಷರು, ಎಂ ವಿಜಯೇಂದ್ರ ಉಪಾಧ್ಯಕ್ಷರು, ಕೆ ಎಲ್ ನರಸಿಂಹಮೂರ್ತಿ ಉಪಾಧ್ಯಕ್ಷರು, ಜಿ ಆರ್ ನರಸಿಂಹಮೂರ್ತಿ ಕಾರ್ಯದರ್ಶಿ, ಸಿ ಆರ್ ಪದ್ಮನಾಭರಾವ್ ಸಹ ಕಾರ್ಯದರ್ಶಿ, ಡಿ ಎಸ್ ರಾಮ್ಜಿ ಗುರು ಖಜಾಂಚಿ, ಸಿ ಎನ್ ರಾಜಶೇಖರ್ ಸಂಘಟನಾ ಕಾರ್ಯದರ್ಶಿ, ಕೆ ವಿ ಪ್ರಕಾಶ್ ಸಂಘಟನಾ ಕಾರ್ಯದರ್ಶಿ, ಎನ್ ನಾರಾಯಣರಾವ್ ಆಂತರಿಕ ಲೆಕ್ಕ ಪರಿಶೋಧಕರು, ಜಿ ಎಸ್ ಶವಿಪ್ರಕಾಶ್ ರಾವ್ ಕಾನೂನು ಸಲಹೆಗಾರರು, ಬಿ ವಿ ಸುರೇಶ್ ನಿರ್ದೇಶಕರು, ಕೆ ಎಸ್ ರವೀಂದ್ರನಾಥ್ ನಿರ್ದೇಶಕರು, ಸಿ ಆರ್ ರಾಘವೇಂದ್ರ ನಿರ್ದೇಶಕರು, ಎಚ್ ಎನ್ ನರಸಿಂಹನ್ ನಿರ್ದೇಶಕರು, ಶ್ರೀಮತಿ ಎಸ್ ಮಂಜುಳಾ ನಿರ್ದೇಶಕರು, ಶ್ರೀಮತಿ ಜಿ ಆರ್ ಸರಸ್ವತಮ್ಮ ನಿರ್ದೇಶಕರು, ಶ್ರೀಮತಿ ಸುಜಾತಮ್ಮ ನಿರ್ದೇಶಕರು, ಶ್ರೀಮತಿ ಎನ್ ಎಸ್ ಮಂಜುಳಾ ನಿರ್ದೇಶಕರು ಸೇರಿದಂತೆ ಅಪಾರ ಸಂಖ್ಯೆಯಲ್ಲಿ ವಿಪ್ರ ಬಾಂಧವರು ಭಾಗವಹಿಸಿ ಪಾದಪೂಜೆ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು.
ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಲೋಕ ಕಲ್ಯಾಣಾರ್ಥಂ ಶ್ರೀ ಲಕ್ಷ್ಮೀ ನೃಸಿಂಹಸ್ವಾಮಿ ಕ್ಷೇತ್ರೆ ಯೋಗೀಶ್ವರ ಯಾಜ್ಞವಲ್ಕ್ಯ ಯಾಜ್ಞವಲ್ಕ್ಯ ಸದ್ಗುರು ಕ್ಷೇತ್ರೆ ಕೋನಕುಂಟ್ಲು ಕ್ಷೇತ್ರೆ ಧರ್ಮಾರ್ಥ ಕಾಮಮೋಕ್ಷ ಸಿದ್ಧ್ಯರ್ಥಂ ಲಕ್ಷ್ಮೀನಾರಾಯಣ. ಓಂ.
ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ನಾರಾಯಣ ಸ್ವರೂಪಾಯ ಬ್ರಾಹ್ಮಣ. ಓಂ ಸಪ್ತಮಿ ಪತಿತಗುಣಾ ಪುನಂತೋ ಯತ್ರ ಧೀರಾ ಮನಸಾ ವಾಚಮಕ್ರತ ಅತ್ರಾಸದಾಯ ಸಖ್ಯಾಂ ಜಾನತೆ ಭದ್ರೈಷಾಂ ಲಕ್ಷ್ಮೀರ್ನಿಹಿತಾದಿವಾಚಿ ಮಹಾಲಕ್ಷ್ಮೀಂ ಭವತ್ಸು ಆವಾಹಯಿಷ್ಯೇ. ಲಕ್ಷ್ಮೀನಾರಾಯಣರನ್ನ ಆವಾಹನೆ ಮಾಡಿದಿರಿ. ಶಯ್ಯಾರವಿಸ್ರವಂತು ನಃ. ಇಮೌ ದಂಪತ್ಯೌ ಪಾದೌ ಪ್ರಕ್ಷಾಳ್ಯ ಪಾದಾರ್ಥೇ ಇಡಬೇಡಿ ಯಾರನ್ನು ಕಾಲು ತೊಳೆದು ಗಂಡಸರಿಗೆ ಯಾಕೆ ಯಾರು ಅರ್ಥ ಮಾಡ್ಕೊಳ್ಬೇಡಿ, ಅರ್ಥ ಮಾಡ್ಕೊಳ್ದೇನೆ ಮಾಡಬೇಡಿ. ಅರಿಶಿನ ಕುಂಕುಮ ನಾನು ಹೇಳಿಲ್ಲ ಇನ್ನೂ. ಬರೀ ಕಾಲು ತೊಳಿರಿ. ಗಂಡಸರು ತೊಳೆದ್ರ ಗಂಡಸರು ಕೈ ಕೊಡಿ, ಆ ನೀರು ತಲೆ ಮೇಲೆ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಪ್ರೋಕ್ಷಣೆ ಮಾಡಿಕೊಂಡು ಸಮರ್ಪಯಾಮಿ. ಪಾದಾರ್ಥೇ ಕುಂಕುಮಚೂರ್ಣಂ ಸಮರ್ಪಯಾಮಿ. ಪಾದಾರ್ಥೇ ಅಕ್ಷತಾನಿ ಸಮರ್ಪಯಾಮಿ. ಪಾದಾರ್ಥೇ ಪುಷ್ಪಾಣಿ ಸಮರ್ಪಯಾಮಿ. ಅರಿಶಿನ ಕುಂಕುಮ ಹೂವು ಅಕ್ಷತೆ ಎಲ್ಲ ಪೂಜೆ ಮಾಡಿ. ಆ ಮುತ್ತೈದೆಗೆ ಅರಿಶಿನ ಕುಂಕುಮ ಕೊಡಿ ಮಾ, ಹೆಣ್ಮಕ್ಳು ಅರಿಶಿನ ಕುಂಕುಮ ಕೊಡಿ. ಹ್ಮ್ ಕಾರ್ಯಕರ್ತರು ಅವರಿಗೆ ಕೊಡ್ತಕ್ಕಂಥ ಸಾಮಗ್ರಿಗಳನ್ನ ತರ್ತಕ್ಕಂಥದ್ದು. ಕಾರ್ಯಕರ್ತರು ಅವ್ರು ಕೊಡ್ತಕ್ಕಂಥ ಕಾರ್ಯ ಸಾಮಗ್ರಿಗಳನ್ನ ತರ್ತಕ್ಕಂಥದ್ದು. ಕಾರ್ಯಕರ್ತರು ಅವ್ರ ದಂಪತಿ ಕೊಡ್ತಕ್ಕಂಥ ಸೀರೆ ಮತ್ತೆ ಏನ್ ತಂದಿದ್ದೀರಿ ಅದನ್ನೆಲ್ಲ ಆಚೆ ತಗೊಂಡ್ಬಂದ್ ಕೊಡಿ. ಮೇಲೆ ಕೊಟ್ಟಿರ್ತಕ್ಕಂಥ ವಸ್ತ್ರಗಳನ್ನ ಕೊಟ್ಬೇಡಿ, ಯಾರನ್ನು ಕೈ ಹಿಡ್ಕೊಳ್ಳಿ. ಅದರಲ್ಲಿ ಆವಾತಿಲತ ಮಧುರಾನಿ ವಿಶ್ವರೂಪೇಣ ಮಿತ್ರಾವರುಣಾದತೇಭೇ. ಇಮೌ ದಂಪ ಲಕ್ಷ್ಮೀನಾರಾಯಣ ಸ್ವರೂಪಾಯ ಇಮೌ ದಂಪತ್ಯೌ ವಸ್ತ್ರತಾಂಬೂಲ ದಕ್ಷಿಣಾದಿ ಸಮರ್ಪಯಾಮಿ. ಕೊಟ್ಬಿಡಿ. ವೈಯಕ್ತಿಕವಾಗಿ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತೆ. ವೇದ ಅಸತಂ ಸುಕೃತಸ್ಯ ಲೋಕೆ ತಾವಿಷ್ಟೋ ಪಾಹಿ ಪಾಹಿ ಯಜ್ಞಂ ಪಾಹಿ ಯಜ್ಞಪತಿಂ ಪಾಹಿ.
ಮಾಂ ಯಜ್ಞರಿಯಂ ಶತಮಾನಂ ಭವತಿ ಶತ. ಅಕ್ಷತೆ ಮೇಲೆ ಹಾಕ್ಬಿಡಿ. ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ ನಮಃ. ಸುಮುಹೂರ್ತೋಸ್ತಿಥಿ ಭವಂತೋ ಬ್ರುವಂತೋ ಸುಮುಹೂರ್ತೋಸ್ತು. ಈಗ ಅಲ್ಲಿ ನೀರು ಹಾಕುವಾಗ ಗಂಡಸರೇ ಹಾಕಬೇಕು, ತೊಳೆಯುವಾಗ ಹೆಣ್ಣು ಮಕ್ಕಳೇ ತೊಳಿಬೇಕು. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ನೀರು ಹಾಕುವಾಗ ಗಂಡಸರು ಹಾಕ್ಬೇಕು, ತೊಳೆಯುವಾಗ ಗಂಡು ಹೆಂಗಸರು ತೊಳಿಬೇಕು. ತೊಳೆಯಲಿ ಎಲ್ಲರೂ. ನಮೋ ಬ್ರಹ್ಮಣ್ಯ ದೇವಾಯ ಗೋಬ್ರಾಹ್ಮಣಹಿತಾಯ ಜಗದ್ಹಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಚನ್ನೋ ದೇವಿ ರವಿಷ್ಟಯ ಆಪೋ ಭವಂತು ಪೀತಯೇ ಸಂಯೋ ನವಿಸ್ರವಂತು ನಃ. ಅಕ್ಕಪಕ್ಕದಲ್ಲಿರೋರು ಚೆಂಬು ಪಕ್ಕದಲ್ಲಿರೋರು ಅಡ್ಜಸ್ಟ್ ಮಾಡಿ. ಏಭ್ಯೋ ಸ್ವರ್ಚಿತಂ. ಮೇಲೆ ಕೂತಿರೋ ಅಂದ್ರೆ ತಂದೆ ತಾಯಿ ಸ್ಥಾನದಲ್ಲಿ ಕೂತಿರ್ತಕ್ಕಂಥವ್ರು ಅಸ್ತು ಅಂತ ಹೇಳಿ, ಯಾರು ಸುಸ್ತು ಅಂತ ಹೇಳ್ಬೇಡಿ. ಆಯ್ತಾ? ಪಾದ ಅದಕ್ಕೆ ಅಲ್ಲಿ ನೋಡಿ, ಅಲ್ಲಿ ಹೂ ಪೂಜೆ ಮಾಡಿ, ಅಕ್ಷತೆ ಪೂಜೆ ಮಾಡಿ. ಮಾಡಿದ್ರಾ ಎಲ್ಲರೂ? ಆಯ್ತಾ? ಅಕ್ಷತೆ ಹೂ ಪೂಜೆ ಮಾಡಿದ್ದಾಯ್ತಾ? ಆ ವಸ್ತ್ರ ಕೊಡ್ತಕ್ಕಂಥದ್ದು ತಗೊಂಡ್ಬನ್ನಿ. ಅರ್ಶಿನ ಕುಂಕುಮ ಕೊಡಿಮ್ಮ. ನಿಮ್ಮ ಮುಂದೆ ಕೂತಿರ್ತಕ್ಕಂಥ ಮುತ್ತೈದೆಯರಿಗೆ ಕೈಗೆ ಅರ್ಶಿನ ಕುಂಕುಮ ಬಳಿಯೋದ್ರಿಂದ ಬಡಿದ್ಬಿಟ್ಟು ರೆಡಿ ಮಾಡ್ಕೊಳ್ಳಿ. ಕೆನ್ನೆಗೆ ಕೆನ್ನೆಗೆ ಪಾದಕ್ಕೆ ಅರ್ಶಿನ ಹೊಡೆದು ಮಾಡ್ತಕ್ಕಂಥ ಕೂತ್ಕೊಂಡೇ ಮಾಡ್ಬೇಕು, ಕೂತ್ಕೊಂಡೇ ಮಾಡ್ಬೇಕು, ಕೂತ್ಕೊಂಡೇ ಮಾಡ್ಬೇಕು. ಈ ಲೈನಲ್ಲಿ ಬಂದಿಲ್ಲ ನೋಡಿ, ಎಲ್ಲಿಂದ ತಂದ್ಕೊಡೋದವರು? ಸ್ವಲ್ಪ ಹಿಂದಕ್ಕೆ ಗೋಪಾಲಕೃಷ್ಣ ಇದೇ ಗೊತ್ತಿಲ್ಲ ಅಣ್ಣ, ನೀವು ಬರ್ಕೊಂಡು ಬೇರೆಯವರು ಇಲ್ಲಿ ಬರ್ಲಿ ಕೊಡೋಕೆ. ಅಲ್ಲಿ ನೋಡಿ ಕಮ್ಮಿ ಹಿಂದ್ಗಡೆ ಬನ್ನಿ, ಹಿಂದ್ಗಡೆ ಹಿಂದ್ಗಡೆ. ಗುರುನಾಥ ವಸ್ತ್ರ ರುಪಾಣಿ ಸಮರ್ಪಯಾಮಿ. ಕೊಟ್ಬಿಡಿ, ಅವ್ರ ಕೈಯಲ್ಲಿ ಅಕ್ಷತೆ ಕೊಡಿ. ದಂಪತಿಗಳಿಬ್ಬರ ಕೈಯಲ್ಲೂ ಅಕ್ಷತೆ ಕೊಡಿ. ಮೊದಲು ತಾಯಿಗೆ, ಆಮೇಲೆ ತಂದೆಗೆ, ಮೊದಲು ಮುತ್ತೈದೆಯರಿಗೆ, ಆಮೇಲೆ ಗಂಡಸರಿಗೆ ಪಾದ ಮುಟ್ಟಿ ನಮಸ್ಕಾರ ಮಾಡಿ. ಬಗ್ಗಿ ಪರವಾಗಿಲ್ಲ, ಬಗ್ಗಿ ಪಾದ ಇಟ್ಟು ತಲೆ ಮೇಲೆ ತಲೆ ಇಟ್ಟು ನಮಸ್ಕಾರ ಮಾಡಿ. ಆಗೋರು. ಶತಮಾನಂ ಭವತಿ ಶತಾಯು ಪುರುಷ ಶತೇಂದ್ರಿಯ ಆಯು ಸೇವೇಂದ್ರಿಯೇ ಪ್ರತಿಷ್ಠತೆ. ರೋಚನೋ ರೋಚಮಾನೋ ಶೋಭನ ಶೋಭಮಾನ ಕಲ್ಯಾಣ.
ಸಿಕ್ಕಿದ್ರೆ ವೇದಿಕೆ ಮೇಲೆ ತಂದ್ಕೊಡಿ. ಕ್ಷೇತ್ರದಲ್ಲಿ ಇನ್ಯಾರಾದ್ರೂ ಒಂದು ಜೋಡಿ ಪಾದಪೂಜೆ ಮಾಡೋಕೆ ಬೇಕಾಗಿದೆ, ಟೈಮ್ ಇಲ್ಲ, ಹಾಗಾಗಿ ಈಗ ಬನ್ನಿ. ಯಾರಾದ್ರೂ ಆದ್ರೂ ಪರವಾಗಿಲ್ಲ, ಬನ್ನಿ. ಆ ಪಕ್ಕದಲ್ಲಿ ಇರ್ತಕ್ಕಂಥವರೇ ಮಾಡ್ಬಿಡಿ, ಪಕ್ಕದಲ್ಲಿ ಕೂತಿರೋ ಜೋಡಿನೇ ಮಾಡ್ಬಿಡಿ ಅಷ್ಟೇ. ಓಂ ಶ್ರೀ ಗುರುಭ್ಯೋ ನಮಃ. ಏತಸಭ್ಯಾಸ ಭಾಸದಃ ತಾನಿಂದ್ರಿಯಾವತ ಕುರು ಸರ್ವಮಾಯುರುಪಾಸತಾಂ ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ ನಮಃ. ಅಕ್ಷತೆ ಮೇಲೆ ಹಾಕಿ ನಮಸ್ಕಾರ ಮಾಡ್ಕೊಳ್ಳಿ. ಸರ್ವೇ ಬ್ರಾಹ್ಮಣೇಭ್ಯೋ ನಮಃ. ಸುಮುಹೂರ್ತೋಸ್ತು, ಸುಪ್ರತಿಷ್ಠಿತಮಸ್ತು. ನಿಮಗೆ ಮೊದಲು ಆ ಇವರು ಮುತ್ತೈದೆಯರು ಕಾಲಿಡಿ, ಗಂಡಸರು ತೊಳಿ ನೀರ್ ಹಾಕ್ಬೇಕು, ಹೆಂಗಸರು ಕಾಲು. ಗಂಡಸರು ಕಾಲಿಟ್ಕೊಳ್ಳಿ. ಲಕ್ಷ್ಮೀ ನಾರಾಯಣ ಸ್ವರೂಪಾಯ ಬ್ರಾಹ್ಮಣಾಯ ಮಹಾಲಕ್ಷ್ಮೀ ಸ್ವರೂಪಿಣಿ ಇಮಾಂ ಸುಮಂಗಲಿ. ಓಂ ಏವಾ ಪಿತ್ರೇ ವಿಶ್ವ. ಗಂಡಸರು ತೊಳಿಬೇಕು, ಹೆಂಗಸರು ನೀರ್ ಹಾಕ್ಬೇಕು. ಕಾಲು ತೊಳೆದಿದ್ದ ತಟ್ಟೆ ಈಚೆಗೆ ತಗೊಳ್ಳಿ, ತಗೊಂಡು ನೀರಿನ ತಲೆ ಮೇಲೆ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಅವರಿಗೆ ಮುತ್ತೈದೆಗೆ ಅರಿಶಿನ ಕುಂಕುಮ ಕೆನ್ನೆಗೂ ಕೈಗೂ ಕಾಲ್ಗೂ ಎಲ್ಲ ಇಡಿ. ಆಯ್ತಾ? ಅವ್ರ ಕಾಲಿಗೆ ಮೊದಲು ಮುತ್ತೈದೆಯರಿಗೆ ಕಾಲಿಗೆ ಅರಿಶಿನ ಇಡಿ.
ಮಂಜಕ್ಕ ಆಗಿದೆಯಾ? ಹಾ ನೋಡಿ, ನಿಮ್ ಕೈಯಲ್ಲಿ ಕೊಟ್ಟಿರ್ತಕ್ಕಂಥ ವಸ್ತ್ರದಲ್ಲಿ ಸೀರೆ ಮತ್ತೆ ಪಂಚೆ, ಶಲ್ಯ, ಪಂಚೆ, ದಕ್ಷಿಣೆ, ತಾಂಬೂಲ, ಹಣ್ಣು ಇಷ್ಟು ಇದೆಯಾ ನೋಡ್ಕೊಳ್ಳಿ. ಇದೆಯಾ? ಇಬ್ರು ಹೇಳ್ಕೊಳ್ಳಿ, ಗಂಡ ಹೆಂಡತಿ ಹಿಡ್ಕೊಂಡು ಅವ್ರಿಗೆ ಕೊಡಿ. ಓಂ ಯುವಂ ವಸ್ತ್ರಾಣಿ ವಸಾವಸಾಧೈ ಓರಂ ಛಿದ್ರಾಮಿ ನವೋ ವಸರ್ಗಾ ಅವಾತಿರತಮೃತಾನ್ ವಿಶ್ವರುತೇನ ಮಿತ್ರಾವರುಣಾಸತೇಥೇ ವಸ್ತ್ರಯುಗ್ಮಾಣಿ ಸಮರ್ಪಯಾಮಿ. ಕೊಟ್ಬಿಡಿ ಅವ್ರಿಗೆ. ಕೊಟ್ಬಿಟ್ಟು ಅವ್ರ ಕೈಯಲ್ಲಿ ಅಕ್ಷತೆ ಕೊಡಿ, ಅವ್ರ ಕೈಯಲ್ಲಿ ಅಕ್ಷತೆ ಕೊಡಿ, ಅಕ್ಷತೆ ಕೊಡಿ. ಆ ಇಬ್ಬರ ಕೈಯಲ್ಲೂ ಅಕ್ಷತೆ ಕೊಡಿ, ದಂಪತಿ ಕೈಯಲ್ಲಿ. ಮೊದಲು ಮುತ್ತೈದೆಗೆ, ಆಮೇಲೆ ಗಂಡಸರಿಗೆ ಪಾದದ ಪಾದ ಮುಟ್ಟಿ ನಮಸ್ಕಾರ ಮಾಡಬೇಕು. ಓಂ ಶತಮಾನಂ ಭವತಿ ಶತಾಯು ಪುರುಷ ಶತೇಂದ್ರಿಯ ಆಯು. ಮೊದಲು ಮುತ್ತೈದೆಗೆ ಅಂತ ಹೇಳ್ತಾ ಇದ್ದೀನಿ, ಆಮೇಲೆ ಗಂಡಸರಿಗೆ, ಮೊದಲು ಹೆಂಗಸರಿಗೆ. ಭವತಿ ಶತಾಯು ಪುರುಷ ಶತೇಂದ್ರಿಯ ಆಯು ಸೇವೇಂದ್ರಿಯೇ ಪ್ರತಿಷ್ಠತಿ. ರೋಚರೋ ರೋಚಮಾನೋ ಶೋಭನ ಶೋಭಮಾನ ಕಲ್ಯಾಣ. ಯಾರಿಗೆ ಪಾದಪೂಜೆ
ನೋಡೋಕೆ ಚೆನ್ನ ಗರಿಕೆ ತನ್ನದೆ ನೀನು, ಗರಿಕೆ ತನ್ನದೆ ನೀನು ಕೊಡುವೆ ವರವನ್ನು, ಗತಿ ನೀನೆ ಗಣಪನೇ ಕೈ ಹಿಡಿಯ ಮುನ್ನ. ಶರಣು ಶರಣಯ್ಯ ಶರಣು ಗಣಪ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ಸೂರ್ಯನೆದುರಲಿ ಮಂಜು ಕರಗುವ ರೀತಿ, ನಿನ್ನ ನೆನೆಯಲು ಒಡನೆ ಓಡುವುದು ಭೀತಿ. ಸೂರ್ಯನೆದುರಲಿ ಮಂಜು ಕರಗುವ ರೀತಿ, ನಿನ್ನ ನೆನೆಯಲು ಒಡನೆ ಓಡುವುದು ಪ್ರೀತಿ. ನೀಡಯ್ಯ ಬಾಳೆಲ್ಲ ಬೆಳಗುವ ಶಕ್ತಿ, ತೋರಯ್ಯ ನಮ್ಮಲ್ಲಿ ನಿನ್ನಯ ಪ್ರೀತಿ. ಶರಣು ಶರಣಯ್ಯ ಶರಣು ಗಣಪ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ.
ಇದು ಎರಡನೇ ವರ್ಷ ನಾವು ಈ ಕಾರ್ಯಕ್ರಮ ಮಾಡ್ತಾ ನೂರೆಂಟು ಜನ ಹಿರಿಯ ದಂಪತಿಗಳಿಗೆ ಪಾದಪೂಜೆ ಮಾಡಿಸ್ಕೊಂಡು ಕೊಡ್ತೀವಿ. ಅದೇ ರೀತಿ ಹೋದ ಸಲನೂ ಇಲ್ಲಿ ನೂರೆಂಟು ಜನ ಅಂದ್ಕೊಂಡ್ರೆ ನೂರ ನಲ್ವತ್ತು ಜನ ಬಂದಿದ್ರು. ಈ ಸಲ ಕೂಡ ನೂರ ಮೂವತ್ತು ದಂಪತಿಗಳು ಪಾದ ಪೂಜೆ ಮಾಡಿಸ್ಕೊಂಡಿದ್ದಾರೆ. ಈ ಪಾದ ಪೂಜೆಯ ವಿಶೇಷ ಏನಪ್ಪಾ ಅಂದ್ರೆ, ಪಾದ ಪೂಜೆಯ ವಿಶೇಷಪ್ಪ ಏನಪ್ಪಾ ಅಂತಂದ್ರೆ, ನಮ್ಮ ಹಿರಿಯರಿಗೆ, ತಂದೆ ತಾಯಿಗಳಿಗೆ ಮಕ್ಕಳು ಪಾದ ಪೂಜೆ ಮಾಡಬೇಕು, ಗುರುಗಳಿಗೆ ಶಿಷ್ಯ ಪಾದ ಪೂಜೆ ಮಾಡಬೇಕು, ಇತರೆ ಹಿರಿಯರಿಗೆ ಯಾರು ಬೇಕಾದರೂ ಪಾದ ಪೂಜೆ ಮಾಡಬಹುದು. ಇದರಿಂದ ಏನಪ್ಪ, ಯಾಕೆ ಮಾಡಬೇಕು? ನಮ್ಮ ಧಾರ್ಮಿಕ ಗ್ರಂಥಗಳ ಪ್ರಕಾರ ಯಾರು ತಂದೆ ತಾಯಿಯ ಆಶೀರ್ವಾದವನ್ನು ಮನಸ್ಪೂರ್ವಕವಾಗಿ ಅಂಥವರು ನಮ್ಮ ಪುರಾಣಗಳಂತೆ ಅವರು ವೈಕುಂಠಕ್ಕೆ ನೇರವಾಗಿ ಹೋಗ್ತಾರೆ ಅಂತ ನಾವು ನಮ್ಮ ಧರ್ಮ ಗ್ರಂಥಗಳನ್ನ ನಂಬತಕ್ಕಂಥವ್ರು. ತಂದೆ ತಾಯಿಗಳ ಹಿರಿಯರ ಆಶೀರ್ವಾದ ಪಡೆದ್ರೆ ನಮ್ಮ ಶತ್ರುಗಳು ನಾಶವಾಗ್ತಾರೆ ಅಂತ, ನಮ್ಮ ಪರಿಹಾರ ಆಗುತ್ತವೆ ಅಂತ. ಇದು ಮೊದಲಿನಿಂದ ನಡ್ಕೊಂಡು ಬಂದಿರತಕ್ಕಂಥ ಪದ್ಧತಿ. ಈಗ ಯಾರು ಪಾದಪೂಜೆ ಮಾಡಿದಾರೋ ಮಾಡಿಸ್ಕೊಂಡಿರೋರಿಗೆ ಸಂತೋಷ ಆಗುತ್ತೆ, ಖುಷಿ ಪಡ್ತಾರೆ, ನನ್ನ ಮಕ್ಕಳು ಮಾಡಿದ್ರಪ್ಪ, ನನ್ನ ಸೊಸೆ ಮಾಡಿದ್ಲು, ನನ್ನ ಮಗಳು ಮಾಡಿದ್ಲು, ಈ ತರ ಖುಷಿ ಪಡ್ತಾರೆ. ಆದರೆ ಈ ಫಲ ಸಿಕ್ಕೋದು ಯಾರು ಮಾಡಿರ್ತಾರೋ ಅವರಿಗೆ ಫಲ. ಇದು ಅತಿಶಯೋಕ್ತಿ ಅಲ್ಲ, ವೈಕುಂಠ ದ್ವಾರದ ಮುಖಾಂತರ ಅವರು ಹೋಗ್ತಾರೆ ಅನ್ನೋದು ಅದು ಅಷ್ಟೇ ನಿಜ. ಯಾಕೆಂದ್ರೆ ನಮ್ಮ ಸತ್ಯದಲ್ಲಿ ನಮ್ಗೆ ಏನು ಗೊತ್ತು, ವಿತಂಡವಾದ ಇರುತ್ತೆ, ಹೇಳ್ತಾರಪ್ಪ, ಯಾರು ನೋಡಿದ್ದೀವಿ ನಾವು, ಇದಕ್ಕೆ ಹೋಗ್ತೀವಿ, ಸ್ವರ್ಗಕ್ಕೆ ಹೋಗ್ತೀವೋ ನರಕಕ್ಕೆ ಹೋಗ್ತೀವೋ, ಮುಂದೆ ನಾಯಿಯಾಗಿ ಹುಡ್ತೀವೋ ನರಿಯಾಗಿ ಹುಡ್ತೀವೋ ನಮಗೆ ಗೊತ್ತಿಲ್ಲ. ಆದರೆ ನಮ್ಮ ನಂಬಿಕೆ ಅನ್ನೋದು ಬಹಳ ಮುಖ್ಯ.